ಕಬ್ಬಿನ ಬೆಳೆಯ ಯೋಗ್ಯ ಬೆಲೆಗಾಗಿ ರೈತರು ಈಗಾಗಲೇ ಸಾಕಷ್ಟು ಹೋರಾಟವನ್ನು ನಡೆಸ್ತಾ ಇದ್ರು. ಈಗ ಕಬ್ಬು ಬೆಳೆಗಾರರ ಹೋರಾಟಕ್ಕೆ ವಿದ್ಯಾರ್ಥಿಗಳು ಸಾಥ್ ನೀಡಿದ್ದಾರೆ. ಕಬ್ಬಿಗೆ ಯೋಗ್ಯ ಬೆಲೆಗಾಗಿ ರೈತರು ಈಗಾಗಲೇ ಸಾಕಷ್ಟು ಹೋರಾಟವನ್ನ ನಡೆಸ್ತಾ ಇದ್ರು. ಇದೀಗ ಕಬ್ಬು ಬೆಳೆಗಾರರ ಹೋರಾಟಕ್ಕೆ ವಿದ್ಯಾರ್ಥಿಗಳು ಕೂಡ ಸಾಥನ್ನ ನೀಡಿದ್ದಾರೆ. ಎಬಿವಿಪಿ ನೇತೃತ್ವದಲ್ಲಿ ವಿದ್ಯಾರ್ಥಿಗಳು ಕೂಡ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ರೈತರ ಬೇಡಿಕೆಗೆ ಸ್ಪಂದಿಸದ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಸರ್ಕಾರದ ವಿರುದ್ಧ ಘೋಷಣೆಯನ್ನ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ವಿದ್ಯಾರ್ಥಿಗಳು. ಜಮಖಂಡಿಯ ದೇಸಾಯಿ ವೃತ್ತದಲ್ಲಿ ರಸ್ತೆ ತಡೆದು ಪ್ರತಿಭಟನೆಯನ್ನು ನಡೆಸಲಾಗ್ತಾ ಇದೆ. ಪ್ರತಿಭಟನೆಯಲ್ಲಿ ಈಗಾಗಲೇ ನೂರಾರು ವಿದ್ಯಾರ್ಥಿಗಳು ಭಾಗಿಯಾಗಿದ್ದಾರೆ. ಸಾಕಷ್ಟು ರೈತರು ಕೂಡ ಭಾಗಿಯಾಗಿ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈಗಾಗಲೇ ರಾಜ್ಯಾದ್ಯಂತ ಬಹಳ ಹೋರಾಟಗಳು, ಆಕ್ರೋಶಗಳು ಕೂಡ ವ್ಯಕ್ತವಾಗ್ತಾ ಇದೆ. ಅಂದ್ರೆ ರೈತರಿಗೆ ಸಾಕಷ್ಟು ಸಮಸ್ಯೆಗಳಿವೆ, ಒಂದಲ್ಲ ಎರಡಲ್ಲ ಸಾಕಷ್ಟು ಸಮಸ್ಯೆಗಳಿಂದ ಬಳಲ್ತಾ ಇದ್ದಾರೆ. ಅಂದ್ರೆ ಲಕ್ಷಾಂತರ ರೂಪಾಯಿ ಈಗಾಗಲೇ ಸಾಲ ಸೋಲ ಮಾಡಿ ಕೆಲವೊಂದಷ್ಟು ಬೆಳೆಗಳನ್ನ ಬೆಳೆದಿರ್ತಾರೆ. ಆದ್ರೆ ಮಳೆ ಬಂದಂತಹ ಸಂದರ್ಭದಲ್ಲಿ ಗಾಳಿ ಮಳೆಗೆ ಬೆಳೆಗಳೆಲ್ಲ ಸಂಪೂರ್ಣವಾಗಿ ಕೊಚ್ಚಿ ಹೋಗಿ ಸಂಪೂರ್ಣವಾಗಿ ನಾಶವಾಗಿದೆ. ಇಂತಹ ಸಂದರ್ಭದಲ್ಲಿ ನಾವು ಏನ್ ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಹೆಂಡತಿ ಮಕ್ಕಳನ್ನ ಹೇಗ್ ಸಾಕಬೇಕು, ಸರ್ಕಾರದಿಂದ ಕೆಲವೊಂದಷ್ಟು ಪರಿಹಾರವನ್ನ ನೀಡಬೇಕು ಅಂತ ಈ ಹಿಂದೆಯೂ ಕೂಡ ಸಾಕಷ್ಟು ರೈತರು ಮನವಿಯನ್ನ ಮಾಡ್ಕೊಂಡಿದ್ರು. ಇನ್ನು ಬೆಳೆ ನಾಶ ಆದಂತಹ ಸಂದರ್ಭದಲ್ಲಿ ರೈತರಿಗೆ ಒಂದು ಪರಿಹಾರ ನೀಡದೇ ಇದ್ದಾಗ, ಅಂದ್ರೆ ಪರಿಹಾರ ಸಿಗದೆ ಇದ್ದಲ್ಲಿ ಅವರು ಈಗಾಗಲೇ ಸಾಕಷ್ಟು ಆತ್ಮಹತ್ಯೆಗಳ ಪ್ರಕರಣಗಳು ಕೂಡ ಈಗಾಗಲೇ ದಾಖಲಾಗಿದೆ. ಸಾಕಷ್ಟು ರೈತರು ಈಗಾಗಲೇ ಆತ್ಮಹತ್ಯೆಯನ್ನ ಕೂಡ ಮಾಡ್ಕೊಂಡಿದ್ದಾರೆ. ಅದರ ಜೊತೆಗೆ ನಮ್ಗೆ ಈ ಕಡೆ ಬೆಳೆ ನಾಶ ಆಗ್ತಾ ಇದೆ, ಬೆಳೆಗಳು ಸಿಗ್ತಾ ಇಲ್ಲ, ಕೈಗೆ ಬಂದಂತಹ ಫಸಲು ಬಾಯಿಗೆ ಸಿಗ್ತಾ ಇಲ್ಲ. ಆ ಒಂದ್ ಕಡೆ ಈ ರೀತಿ ತೊಂದರೆ ಆಗಿದ್ರೆ ಮತ್ತೊಂದ್ ಕಡೆ ಸರ್ಕಾರದಿಂದ ನಮಗೆ ಬೆಳೆ ಏನಿದೆ ಆ ಬೆಳೆಗೆ ಒಂದು ಬೆಂಬಲ ಬೆಲೆಯನ್ನ ನೀಡಬೇಕು ಅಂತ ಸಾಕಷ್ಟು ಬಾರಿ ರೈತರು ಮನವಿಯನ್ನ ಮಾಡ್ಕೊಂಡಿದ್ದಾರೆ ಸರ್ಕಾರದ ಬಳಿ. ಆದ್ರೂ ಕೂಡ ಸರ್ಕಾರದಿಂದ ಯಾವುದೇ ರೀತಿ ಪರಿಹಾರ ಆಗಿರಬಹುದು, ಪಾಸಿಟಿವ್ ರೆಸ್ಪಾನ್ಸ್ ಆಗಿರಬಹುದು, ಜೊತೆಗೆ ಬೆಂಬಲ ಬೆಲೆ ಯಾವುದು ಕೂಡ ಸಿಕ್ಕಿಲ್ಲ. ಹಾಗಾಗಿ ರೈತರು ಈಗಾಗಲೇ ಸಾಕಷ್ಟು ಹೋರಾಟವನ್ನ ನಡೆಸ್ತಾ ಇದ್ರು. ಇದೀಗ ಆ ರೈತರಿಗೆ ಇದೀಗ ಜಮಖಂಡಿಯಲ್ಲಿ ವಿದ್ಯಾರ್ಥಿಗಳು ಕೂಡ ಸಾಥನ್ನ ನೀಡಿದ್ದಾರೆ. ಎಬಿವಿಪಿ ನೇತೃತ್ವದಲ್ಲಿ ವಿದ್ಯಾರ್ಥಿಗಳು ಈ ಹೋರಾಟದಲ್ಲಿ ಭಾಗಿಯಾಗಿ ಸರ್ಕಾರದ ವಿರುದ್ಧ ಘೋಷಣೆಯನ್ನ ಕೂಗ್ತಾ ಇದ್ದಾರೆ. ಎಸ್, ದೃಶ್ಯಾವಳಿಗಳಲ್ಲಿ ನೀವು ಕೂಡ ಇದೀಗ ಗಮನಿಸ್ತಾ ಇರಬಹುದು. ಒಂದು ಕೇಸರಿಯ ಬಾವುಟವನ್ನ ಹಿಡಿದುಕೊಂಡು ಅಲ್ಲಿ ವಿದ್ಯಾರ್ಥಿಗಳು ಈಗಾಗಲೇ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸರ್ಕಾರದ ವಿರುದ್ಧ ಘೋಷಣೆಯನ್ನ ಕೂಗ್ತಾ ಇದ್ದಾರೆ. ಆದಷ್ಟು ಬೇಗ ರೈತರಿಗೆ ಬೆಂಬಲ ಬೆಲೆಯನ್ನ ಸರ್ಕಾರದಿಂದ ನೀಡಬೇಕು ಅಂತ ವಿದ್ಯಾರ್ಥಿಗಳು ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ.
ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ.
ಸ್ವತಃ ನೀನ ಟಿವಿ ಸಂದರ್ಶನದಲ್ಲಿ ಹೇಳಿದ karnataka ರಾಜ್ಯದ ಮುಖ್ಯಮಂತ್ರಿಗಳೇ, ನಾನು ರೈತ ಸಂಘ ಪ್ರೊಫೆಸರ್ ನಂಜುಂಡಸ್ವಾಮಿಯ ಗರಡಿ ಮನೆಯಲ್ಲಿ ಬೆಳೆದು ಬಂದಂತ ಅಂತೇಳಿ ಹತ್ತೊಂಬತ್ ನೂರ ಎಂಬತ್ತರ ಹುಟ್ಟಿದಂತ ರೈತ ಸಂಘ ಅದ ನೇತೃತ್ವದೊಳಗೆ ಚಳವಳಿ ನಡೆಯತೈತಿ. ಎಲ್ಲಾ karnataka ರಾಜ್ಯದ ಎಲ್ಲಾ ಸಂಘಟನೆದವ್ರು ಬೆಂಬಲ ಕೊಟ್ಟಾರ. ಸಂಘಟನೆ ಒಳಗ ಬೆಳೆದ karnataka ರಾಜ್ಯದ ಮುಖ್ಯಮಂತ್ರಿ ನಮಗೆ ಸಂತೋಷ ಐತಿ. ಇದ್ರ ಏನಾದ್ರೂ ನೀ ಋಣ ಸ್ವಲ್ಪ ಏನಾದ್ರೂ ತೀರಿಸ್ಬೇಕನ್ನುವಂತ ಮುಖ್ಯಮಂತ್ರಿಗಳೇ ನಿಮಗ ಋಣ ತೀರಿಸ್ಬೇಕನ್ನುವಂತ ಭಾವನೆ ಏನಾದ್ರೂ ಇತ್ತ ಹೇಳ್ತಂದ್ರ ಕಾರ್ಖಾನೆ ಮಾಲೀಕರನ್ನ ನಮ್ಮನ್ನ ಕೂಡಿಸಿ ಯಾರಿಗೂ ಅನ್ಯಾಯ ಮಾಡ್ಲಾರ್ದ ಸರ್ಕಾರ ಖಜಾನೆದಿಂದ ಎಷ್ಟು ಸಾಧ್ಯ ಆದಷ್ಟು ದುಡ್ಡು ಕೊಟ್ಟ ಕಾರ್ಖಾನೆಯನ್ನು ಆರಂಭ ಮಾಡುವಂತದ್ದಾಗಬೇಕು, ರೈತರ ಬೇಡಿಕೆಯನ್ನು ಈಡೇರಿಸುವಂತದ್ದಾಗಬೇಕು. ಅಂದಾಗ ನಮಗೂ ಸ್ವಾರ್ಥಕತಿ ಅಂತಕ್ಕಂಥ ಒಂದು ಆಲೋಚನೆ ಇಟ್ಕೊಂಡು ನಾವೆಲ್ಲರೂ ನಾವೆಲ್ಲರೂ ಕೂಡಿದೀವು.
ನಾವೇನ ನಮ್ಮಪ್ಪಗಳು ಮಾಡಿದ ತಪ್ಪಿಗೆ ಇವತ್ ನಾವು ಬೀದಿ ಮೇಲೆ ಕೂತೇವು. ಇನ್ನು ಮುಂದಿನ ಮುಂದಿನ ಪೀಳಿಗೆ ನಮ್ಮ ಮಕ್ಕಳು ನಮ್ಮ ಹಾಗೆ ಬೀದಿ ಮೇಲೆ ಬಂದು ಕೂಡ್ಬಾರ್ದು ಅಂದ್ರ ಏನ್ ಮಾಡ್ಬೇಕು? ಸಕ್ರಿ ಫ್ಯಾಕ್ಟ್ರಿ ಮಾಲಕರು ಸರಿ ದಾರಿಗೆ ತರಬೇಕು. ನಾವು ಹೇಳಿದ ಇನ್ ಮ್ಯಾಲ ಯಾವ ಸಕ್ರಿ ಫ್ಯಾಕ್ಟ್ರಿ ಮಾಲಕೂ ಅಲ್ಲ, ಸರ್ಕಾರನೂ ಅಲ್ಲ, ರೈತರ ನಾವು ಬೆಳೆದಂತ ಬೆಲೆಗೆ ಬೆಲೆಯನ್ನ ನಿಗದಿ ಮಾಡೋದು ಯಾರು ಮಾಡ್ಬೇಕು? ನಾವೇ ಮಾಡ್ಬೇಕು. ಒಬ್ಬ ಕಾರ್ಖಾನೆ ಮಾಲೀಕ, ಒಬ್ಬ ಅಂಗಡಿಕಾರ ಯಾವುದೇ ವಸ್ತುವಿನ ಬೆಲೆ ನೋಡಿ, ನಾವು ಅಂಗಡಿ ಹೋಗ್ತೀವಿ, ಹೋದ ತಕ್ಷಣ ಬುಕ್ಕ ತಗೋಬೇಕಾದ್ರೆ ಎಷ್ಟು ಹೇಳ್ತಾನ ರೇಟ. ಆದ್ರೆ ನಾವು ಬೆಳೆದಂತ ಬದ್ನಿಕಾಯಿ ಮಾರ್ಕೆಟ್ ತಂದ್ರೆ ಯಾರ ಬೆಲೆ ಕಟ್ಟತ್ತಾರ? ಬಾಗವಾನ್ರ ಬೆಲೆ ಕಟ್ಟತ್ತಾರ. ಯೋಚನೆ ಮಾಡ್ರಿ. ಅಗ್ರಿಕಲ್ಚರ್ ಈ ದೇಶದ ಬೆನ್ನೆಲುಬು, ಕೃಷಿ ಈ ದೇಶದ ಬೆನ್ನೆಲುಬು ಅಂತ ಹೇಳ್ತಾರ ದುಷ್ಟರು. ಇವತ್ತ ಬೆನ್ನೆಲುಬು ಏನ್ ಮಾಡಕತ್ತಾರ? ಏನ್ ಮಾಡಕತ್ತಾರ? ಇನ್ಮೇಲೆ ನಾವೇನ್ ಮಾಡ್ಬೇಕು? ಇನ್ಮೇಲೆ ನಾವೇನ್ ಮಾಡ್ಬೇಕು? ಒಂದ್ ಗೊತ್ತಿರ್ಲಿ, ನಾವೆಲ್ಲರೂ ಶಿಕ್ಷಣವಂತರಿದ್ದೀವಿ. ನಮ್ಮ ಮುಂದಿನ ಭವಿಷ್ಯ ನಮ್ಮ ಕಣ್ಣು ಮುಂದೆ. ಒಂದು ಗೊತ್ತಿರ್ಲಿ, ನಮ್ಮ ಶಾಲೆ, ನಮ್ಮ ಎಜುಕೇಶನ್ ಎಲ್ಲಿ ಬಂದ್ ನಿಂತಿದೆ, ಬಿಸ್ನೆಸ್ ಹೆಂಗ್ ಮಾಡ್ಯಾರ ಗೊತ್ತಿತ್ತು ನಿಮಗೀಗ?